ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸರ್ ಹೇಳಿದೀನಿ ಮೇಲೆ ಹೇಳಿದೀನಿ.
ಹೋಗ್ತಾರೆ ನಾಯಕ್ ಸಾಹೇಬ್ರು ಹೋಗ್ತಾರೆ.
ಹಿಮೋಗ್ಲೋಬಿನ್ ಕಡಿಮೆ ಇತ್ತು ಸರ್, ಬಿಲ್ಡಪ್ ಮಾಡಿ ಮಾಡಿದ್ವಿ ಸರ್.
ನೀವು ಕೊಡಲ್ಲ ಕೈಯಿಂದ, ಸರ್ಕಾರಗಳು ಕೊಡ್ತಾ ಇದೆ. ಅದು ಸರಿಯಾಗಿ ಯುಟಿಲೈಸ್ ಮಾಡದೇ ಇದ್ರೆ ಆಯಾ ಸಂಬಂಧಪಟ್ಟ ಯಾರು ತೊಂದರೆಗೆ ಒಳಗಾಗಿದೆ ಅವರು ಎಚ್ಚೆತ್ಕೋಬೇಕು. ಆಮೇಲೆ ನಮ್ದು ಬೋರ್ಡ್ಗಳು ಹಾಕ್ತಾ ಇದೀವಿ ಎಲ್ಲ ಕಡೆ. ಇಲ್ಲಿ ಬೋರ್ಡ್ ಇದೆ ಇಲ್ಲ ಗೊತ್ತಿಲ್ಲ, ನಮ್ಮ ಲೋಕಲ್ ಬೋರ್ಡ್ ಇದೆ ಇಲ್ಲಿ.
ಹಾಕಿಲ್ಲ ಬಿಡ್ರಿ ಸರ್. ಇಲ್ಲ ಬಿಡ್ರಿ ಸರ್, ಎಲ್ಲಿ ಇಲ್ಲ ಸರ್, ಎಲ್ಲಿ ಸರ್?
ಇಲ್ಲಿ ಬೋರ್ಡ್ ಇದೆ,
ಇಲ್ಲ ಸರ್.
ಬೋರ್ಡ್ ನಾನು ಹಾಕ್ಸ್ತೀನಿ ಇವಾಗ.
ಹಾಂ ಸರ್.
ಅಲ್ಲೂ ಇಲ್ಲೂ ಬೋರ್ಡ್ ಹಾಕ್ಸ್ತೀನಿ. ಆ ನಮ್ಮ ಜನ ಫೋನ್ ಮಾಡೋದು ಸಾಕು, ಸರ್ ಹಿಂಗಾಗಿದೆ ಅಂತ.
ಸರ್ಕಾರದಿಂದ
ನಾಳೆ ಬರ್ತಾರೆ, ಸುಳ್ಳು ಹೇಳ್ಬೇಡಿ.
ಸ್ಪೆಷಲಿ ಅಭಿಯಾನ ಮಾಡ್ತಿದ್ರು ಸರ್, ಡಿಸಿ ಡೈರೆಕ್ಷನ್ ಇಂದ ಸ್ಪೆಷಲ್ ಅಭಿಯಾನ ಮಾಡ್ತಿದ್ರು ಸರ್.
ನಿಮ್ದಾಗಿನಲ್ಲ, ನಿಮ್ಮ you are in charge of this office.
RO.
RO ಯಾರೋ?
ಬಾಯ್ಲಿ ಈ ಕಡೆ ಬಾಯ್ಲಿ. ಸೆಕೆಂಡ್ ಕಾಪಿ ಎಲ್ಲ ಫ್ರೀ ಕೊಡ್ತೀಯಾ? ಚಾರ್ಜ್ ಕಟ್ಟಿಸ್ಕೊಂಡು ಅಥವಾ ಎಕ್ಸ್ಟ್ರಾ ದುಡ್ಡ? 100 ರೂಪಾಯಿ. ಯಾರ ಏನ್ ಎಂಡಾರ್ಸ್ಮೆಂಟ್ ಅಲ್ಲ ರೀ, ಎಂಡಾರ್ಸ್ಮೆಂಟ್ ಏನ್ ಕೊಟ್ಟಿದ್ದೀರಾ?
ಏನನ್ನ ಅಂದಾಜ್ ಮಾಡಕ್ ಕೊಡ್ತೀವಿ, ಪ್ಲಾನ್ ಎಲ್ಲ ನೋಡ್ಕೊಳ್ಬೇಕು. ಡೆಮೋ ಕೆಲಸ ಮಾಡ್ರಿ ಜಗೇ. ನೀವೇನೇನು ಹೇಳ್ಬೇಕು ಎಲ್ಲ ಈ ಪುಟ್ it in writing. ಏನೇನು ಹೇಳ್ಬೇಕು ಅಂತ ಎಲ್ಲ ರೈಟಿಂಗ್ ಸ್ವಲ್ಪ ಹೇಳಪ್ಪ.
ಎಲ್ಲ ಕೊಟ್ಟಿದ್ದೀವಿ ಮೊನ್ನೆ 17 ದಲ್ಲಿ ನಾವು.
ಎಲ್ಲ ಮಾಡಿ ನಾಳೆ ಪಬ್ಲಿಕ್ ಹಿಯರಿಂಗ್ ಇದೆ, ನಾಳೆ ಕೊಡು ಕಂಪ್ಲೇಂಟ್. ನಾನು ಕೇಸ್ ರಿಜಿಸ್ಟರ್ ಮಾಡ್ತೀನಿ, ಇವ್ರು ಆನ್ಸರ್ ಮಾಡ್ಬೇಕಾಗುತ್ತೆ. ಇವರೆಲ್ಲ ತಪ್ಸ್ಕೊತಾರೆ, ಅವ್ರು ತಪ್ಸ್ಕೊಳಕ್ಕಾಗಲ್ಲ ಕಮಿಷನರ್.
ಕೊಟ್ಟಿದ್ದೀರೇನ್ರಿ ಏ ಖಾತಾ?
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.